Mukaleppa ಉತ್ತರ ಕರ್ನಾಟಕದ ಧಾರವಾಡದ ಪ್ರತಿಭೆ, ಕಾಮಿಡಿ ವಿಡಿಯೋಗಳು ಮಾಡಿಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಫೇಮಸ್ ಆದಂಥ ಹುಡುಗ ತನ್ನ ವಿಡಿಯೋ ಮಾಡಲು ಹಿಂದೂ ಹುಡುಗಿಯರನ್ನ ಬಳಸ್ಕೊಳ್ತಾ ಇದ್ದ. ಆ ಹುಡುಗಿಯರಲ್ಲಿ ಆಸಕ್ತಿ ಇತ್ತು ತಾನು ಬೆಳಿಬೇಕು ಅಂತ. ಅದಕ್ಕೋಸ್ಕರ ಇವನು ಅದನ್ನು ಬಳಸ್ಕೊಂಡು ತಾನು ಕೂಡ ದುಡ್ಡು ಮಾಡಿಕೊಂಡ. ಯೂಟ್ಯೂಬ್ನಲ್ಲಿ ಇಪ್ಪತ್ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ. ಆಗಾಗಲೇ you social ಮೀಡ್ಯಾದಿಂದ ಆತ ಒಂದು ಕೋಟ್ಯಾಂತರ ರೂಪಾಯಿ ದುಡ್ಕೊಂಡಿದ್ದಾನೆ. ಅದು ಅವನ ಕಲೆಯಿಂದ ದುಡ್ಕೊಂಡಿದ್ದಾನೆ. ಅದು ಆದರೆ ಮಾಡಿದ್ದೇನು ಗೊತ್ತಾ? ಹಿಂದಿ ಹುಡುಗಿಯರನ್ನ ವಿಡಿಯೋ ಮಾಡೋಕೆ ತೊಗೊಂಡು ಬಿಟ್ಟು ಅವ್ರನ್ನ ಬೆಳೆಸ್ಬೇಕಿತ್ತು. ಆದರೆ ಅವನು ಬಳಸ್ಕೊಂಡಿದ್ದಾನೆ. ಯಾವ ಥರ ಅಂದರೆ, ಬೇಕಾದ ವ್ಯಕ್ತಿ ಅಂತ ವಿಡಿಯೋ ಮಾಡೋಕ್ಕೆ ಅಂತ ಆ ಬೇರೆ ಊರುಗಳ ಗೋವಾಕ್ಕೆ ಆ ಕಡೆ ಈ ಕಡೆ ಟ್ರಿಪ್ ಅಂತ ಕರ್ಕೊಂಡು ಹೋಗಿ ಅವ್ರ ಜೊತೆ ಗೊತ್ತಾಯ್ತಲ್ಲ, ಈ ಥರ ಮಾಡಿಬಿಟ್ಟು ಕೊನೆಗೆ ಆ ಹುಡುಗಿ ಮದುವೆ ಆಗಲೇಬೇಕು ಅಂದಾಗ ಸಬ್ ರಿಜಿಸ್ಟರ್ ಮದುವೆ ಆಗಿದ್ದಾನೆ. ಅಲ್ಲಿ ಕೂಡ ಒಂದು ನಕಲಿ ಅಡ್ರೆಸ್ ಕೊಟ್ಟಿದ್ದಾನೆ. ಅದು ಈಗ ನಕಲಿ ಅಡ್ರೆಸ್ ಕೊಟ್ಟು ಹಣ ಕೊಟ್ಟು ಮದುವೆ ಆಗಿದ್ದಾನೆಂಬ ಮಾಹಿತಿ ಕೂಡ ಬಂದಿದೆ. ಈಗಾಗಲೇ ಇದರ ಬಗ್ಗೆ ಮಾಹಿತಿ ಪಡೆದಂಥ ಬಜರಂಗ್ ದಳದವರು ಎಫ್ ಐ ಆರ್ ಕೂಡ ದಾಖಲು ಮಾಡಿದ್ದಾರೆ. ಆದರೆ ಹುಡುಗಿಯ ತಂದೆ ತಾಯಿ ಏನು ಹೇಳ್ತಾರೆ ಅಂದರೆ,
ನಾನು ಶಿವಕ್ಕ ಜಾಲಿಯಾಳ, ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡ್ ತಿನ್ನಾಕ ಅಂತೇಳಿ. ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗ್ತಾ ಆಗ್ತಾ ಮಗಪ್ಪನ ಕೂಡ ಹೊಂಟ್ಲರಿ. ಅಯ್ಯೋ, ನನ್ನ ಮಗಳು ದೊಡ್ಡ ಮಂದಿ ಬೆಳ್ಯಾಕತ್ತಾಳ ಅಂತ ಇದು ಮಾಡಾಕತ್ತೀವ್ರಿ. ಅವ ಎರಡು ಮೂರು ದಿನ ಆಕಿನ ಟೂರಿ ಕರ್ಕೊಂಡು ಹೋದೆ, ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ. ನೆಂಬಿ ನಮ್ಮ ಮಗಳು ನೆಂಬೆ ಬಿಡ, ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ರಿ. ನಾವು ದೇಶ ನೋಡಂಗಿಲ್ಲ ಅಂತೇಳಿ. ಅವ ನೋಡುತ್ತಾನೆ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನ್ರಿ. ಅವ ಮೋಸ ಮಾಡಿ ಆಕಿನ ತಗೊಂಡ್ ಹೋಗ್ಯಾನ್ರಿ. ಅದಕ್ಕೆ ಎಲ್ಲಾರು ಕೂಡಿ ನಮ್ಮ ಹಿಂದೂ ಮಂದಿ ಏನ್ ಹೇಳಿ ಶಿಕ್ಷೆ ಕೊಡ್ತೀರಾ ಕೊಡ್ರಿ. ನಮ್ಮ ಮಗಳು ನಮ್ಗೆ ತಂದು ವಾಪಸ್ ಕೊಡ್ರಿ.
ನಮ್ಮ ಮನ ಒಲಿಸಿ ನಮ್ಮ ಹಿಂದೆ ಎಲ್ಲ ಹಣ ಇದೆ, ನೀವು ಏನು ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತಾಡಿ ನಮ್ಮ ಮಗಳನ್ನು ಕರ್ಕೊಂಡು ಹೋಗಿದ್ದಾನೆ. ಹಾಗಂತ ಹುಡುಗಿಯ ತಂದೆ ತಾಯಿ ಕೂಡ ವಿಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದ್ದಾರೆ. ನೀವು ವಿಡಿಯೋ ನೋಡಿರ್ಬೋದು. ಆತ ಇವರನ್ನ ಬೆಳೆಸಬೇಕಾಗಿತ್ತು, ಆದರೆ ಈ ಥರ ಮದುವೆ ಮಾಡೋದು ಯಾಕಂದರೆ ಅವ್ರು ಹಿಂದೂ ಹುಡುಗಿ, ನಾನು ಮುಸ್ಲಿಮು, ಸಮಾಜದ ಮೇಲೆ ಏನು ಬರ್ಬೋದು? ಇವತ್ತಿನಲ್ಲಿ ಹುಂದಿ ಹಿಂದೂ ಹುಡುಗಿರನ್ನ ಕೊಲೆಗಳಾಗ್ತಾ ಇದೆ. ಕಾರಣ ಅವರು ಬಳಸ್ಕೊಂಡು ಬಿಡ್ಲೆ ಆಮೇಲೆ ಏನು ಮಾಡಬೇಕು ಅನ್ನೋ ಕೊಲೆ ಕಡಿದು ಫ್ರಿಡ್ಜಲ್ಲಿ ಇಡೋದು, ಸೂಟ್ಕೇಸಲ್ಲಿ ಹಾಕೋದು, ಈ ಥರ ಏನೇನೋ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಹುಡುಗಿಗೆ ಬುದ್ಧಿ ಬರಬೇಕು ಯಾರ್ಯಾರಿದ್ದಾರೆ ಅವರಿಗೆಲ್ಲ. ಯಾಕಂದರೆ ಎಲ್ಲಿ ಇರಬೇಕು ಅಲ್ಲೇ ಇರಬೇಕು, ಯಾರನ್ನ ಎಲ್ಲಿ ಇಟ್ಟಿರಬೇಕು ಅಲ್ಲಿ ಇಟ್ಟಿರಬೇಕು. ಆ ಮುಕಳೆಪ್ಪಗೂ ಕೂಡ ಒಂದು ಸ್ವಲ್ಪ ಬುದ್ಧಿ ಬರಬಾರ್ದು, ಇದು ಸಮಾಜದ ಮೇಲೆ ಗೊತ್ತಾದರೆ ಏನಾಗುತ್ತೆ ಅಂತ ಅಲ್ವಾ? ಇದ್ರ ಬಗ್ಗೆ ಪೂರ್ಣ ತನಿಖೆ ಆಗಬೇಕು. ಏನು ಗೊತ್ತಾ, ಹುಡುಗಿ ಕೂಡ ಒಪ್ಪಿದ್ದಾಳೆ. ಏನಂದರೆ Mukaleppa ಅಲಿಯಾಸ್ ಖ್ವಾಜಾ ಬಂದೇ ನವಾಜ್ ಪೂರ್ಣ ಹೆಸರು ಒಂದು. ಅವನ ಅರ್ನಿಂಗ್ಸ್ ನೋಡಿದ್ದಾಳೆ, ಹಣ ನೋಡಿದ್ದಾಳೆ, ಕಾರ್ಗಳು ನೋಡಿದ್ದಾಳೆ. ಹೀಗಾಗ್ಬಿಟ್ಟು ನಾನು ಇವ್ರ ಜೊತೆ ಇದ್ದರೆ ಆರಾಮಾಗಿರ್ಬೋದು ಆರಾಮಾಗಿರ್ಬೋದು ಬೇಕಾಗ್ಬಿಟ್ಟಿದ್ದ ಕಡೆ ಓಡಾಡ್ಬೋದು ಕಾರಲ್ಲಿ ಇವನ ಜೊತೆ ಅಂತ. ಆಗ Mukaleppa ಒಂದು ಮಾತು ಕೂಡ ಹೇಳಿರ್ತಾನಂತೆ, ಏನಂದರೆ ನಾನು ಇನ್ನೊಂದು ಮದುವೆ ಆದರೆ ಏನು ಮಾಡ್ತೀಯ ಅಂತ. ಪರವಾಗಿಲ್ಲ ಆಗು, ಆದ್ರೆ ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ಮಾತನ್ನು ಹುಡುಗಿ ಹೇಳಿದಾಳೆ ಅಂತ ಕೆಲವು ಕೆಲವರು ಹೇಳಿದ್ದಾರೆ ಸಾಕ್ಷಿ ಸಮೇತ. ಅದಕ್ಕೋಸ್ಕರ ಅವು ಮಾಡಿದ್ದು ಏನೇ ಇರ್ಬೋದು, ಒಳ್ಳೆಯ ವಿಡಿಯೋಗಳು ಮಾಡಿ ಬೆಳೆದಿರ್ಬೋದು, ಆದರೆ ಈಗ ಮಾಡಿರೋದು ಭಾಳ ತಪ್ಪು.
ಯಾವುದೇ ಹೆಣ್ಮಕ್ಳನ್ನ ಈ ಥರ ಹುಡುಗರ ಜೊತೆ ವಿಡಿಯೋ ಮಾಡೋಕೆ ಏನಾದರೂ ಕಳಿಸ್ಬೇಕಾದ್ರೆ ತುಂಬ ಹುಷಾರಾಗಿರಿ. ಯಾಕಂದ್ರೆ ವಯಸ್ಸಿಗೆ ಬಂದಿರೋರು ಇರ್ತಾರೆ. ಹತ್ತಿನ ಬೆಂಕಿ ಹತ್ರ ಇಟ್ಟರೆ ಕಾಯ್ದು ಕಾಯ್ದು ಆಟೋಮೆಟಿಕ್ ಬೆಂಕಿ ಹತ್ಕೊಂಡು ಬಿಡುತ್ತೆ, ಸರಿನಾ? ಅದಕ್ಕೋಸ್ಕರ ನೀವೆಲ್ಲ ತುಂಬ ಹುಷಾರಾಗಿರಿ ಸೋಷಿಯಲ್ ಮೀಡ್ಯಾದಿಂದ. ಏನೋ ಮಗಳು ಏನೋ ಸಾಧಿಸ್ತಾರೆ, ಏನಾದರೂ ಮಾಡ್ತಾಳೆ ಈ ಇವತ್ತಿನ ಪ್ರಪಂಚದಲ್ಲಿ ಅಂತೇಳಿ ತಂದೆ ತಾಯಿ ಅಂದ್ಕೊಂಡು ಅವಳನ್ನ ನಂಬಿದರೆ ಆ ಮುಗ್ಧ ತಂದೆ ತಾಯಿನ ಮೋಸ ಮಾಡಿ ಮಾಡುವಂಥ ಕೆಲಸ ಈಕೆ ಮಗಳು ತಾನೇ ನನಗೆ ನಾನೇ ನಾನೇ ಅತಿ ಬುದ್ಧಿವಂತೆ ಅನ್ನುವಂಥ ಮಾತು ಮಾಡಿದ್ದಾಳೆ. ಕೂಡಲೇ ಪೊಲೀಸರು ತನಿಖೆ ಮಾಡಿ ಹುಡುಗಿ ತಂದೆ ತಾಯಿ ತಿಳ್ಕೊಂಡಿದ್ದಾರೆ, ಏನೋ ಮದುವೆ ಆಗುವಂಥ ಒಂದು ಸೀನ್ ಇರಬೇಕು, ವಿಡಿಯೋ ಮಾಡ್ತಾ ಇದ್ದಾರೆ ಅಂತಾರೆ. ಆದರೆ ಅವರು ಅದೇ ವಿಡಿಯೋನ ಫೋಟೋ ತೊಗೊಂಡು ಹೋಗ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜಲ್ಲಿ ಕೊಟ್ಟುಬಿಟ್ಟು ಮದುವೆ ಆಗಿದೆ, ನಾವು ನಮ್ಮಿಬ್ಬರು ಒಪ್ಪಿಗೆ ಇದೆ ಅಂತ. ನೋಡಿ, ಹಣಕ್ಕೋಸ್ಕರ ಯಾರೂ ಮರಳಾಗಕ್ಕೆ ಹೋಗ್ಬೇಡಿ. ಮುಕಳೆಪ್ಪನ ಹತ್ರ ಎಷ್ಟು ಹಣ ಇರ್ಬೋದು, ತನ್ನ ಧರ್ಮ ಇಪ್ಪತ್ತು ವರ್ಷ ಹೆತ್ತು ಹೊತ್ತು ಬೆಳೆಸಿದ ತಂದೆ ತಾಯಿಗೆ ಮೋಸ ಮಾಡುವಂಥ ಕೆಲಸ ಯಾವ ಹೆಣ್ಮಗಳು ಕೂಡ ಮಾಡಬಾರ್ದು ಪ್ರಪಂಚದಲ್ಲಿ. ಅದು ನಮ್ಮ ಧರ್ಮದಲ್ಲೇ ಆದರೆ ಓಕೆ ರೀ. ಇನ್ನೊಬ್ಬ ಮುಸ್ಲಿಂ ಧರ್ಮದ ಯುವಕ ಅವನ ಕಲೆ ಇದ್ರೆ ಬೆಳಿಬೋದು, ಆದರೆ ಈ ಥರ ಮೋಸ ಈ ಥರ ಮಾಡೋದು ಎಷ್ಟು ತಪ್ಪು ಎಷ್ಟು ಸರಿ ಅಂತೇಳಿ ನಿಮಗೆ ಗೊತ್ತಿರುತ್ತೆ. ಯಾರ್ಯಾರು ಆ Mukaleppa ಮತ್ತು ಗಾಯತ್ರಿ ಅನ್ನೋ ಹುಡುಗಿನ ಅಕೌಂಟ್ನ ಫಾಲೋ ಮಾಡಿದ್ರಿ, Subscribe ಮಾಡಿದ್ರಿ, ಎಲ್ಲವನ್ನೂ ಅನ್ಫಾಲೋ ಮಾಡಿರಿ, ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತು ಡೈರೆಕ್ಟ್ ಬ್ಲಾಕ್ ಮಾಡಿ, ಸರಿನಾ? ಈ ಬಿಸಿ ಅವ್ರಿಗೆ ಮುಟ್ಟಿಸ್ಬೇಕು. ಯಾಕಂದರೆ ಇದೇ ಥರ ಇದೇ ಥರ ಆದರೆ ಮುಂದಿನ ಪೀಳಿಗೆ ಕೂಡ ಮುಂದಿನವ್ರಿಗೆ ಕೂಡ ಅದೇ ಎಕ್ಸಾಂಪಲ್ ಆಗಿಬಿಡುತ್ತೆ. ಅವರು ಕೂಡ ಅದೇ ಥರ ಮಾಡೋಕ್ಕೆ ಶುರು ಮಾಡ್ತಾರೆ. ಏನು ಸರಿ, ಯಾವುದು ಸತ್ಯ, ಯಾವುದು ತಪ್ಪು ಅನ್ನೋದನ್ನ ಅವ್ರಿಗೆ ಗೊತ್ತಾಗಬೇಕು, ಸರಿನಾ? ಏನೋ ಮಾಡ್ತಾರೆ, ನಾವು ಏನೋ ವಿಡಿಯೋ ಮಾಡಿದ್ವಿ, ಏನೋ ಸಾಧನೆ ಮಾಡಿದ್ವಿ, ಅಷ್ಟು ಹಣ ಬಂತು, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಮದುವೆಗಿಂತ ಮುಂಚೆ ಕುಂಕುಮ ಇಟ್ಕೊಂಡು ವಿಡಿಯೋ ಮಾಡಿದಂಥ ಹುಡುಗಿ ಮದುವೆ ಆಗಿದ್ದ ಮರುಕ್ಷಣವೇ ಯಾವುದೇ ಒಂದು ವಿಡಿಯೋದಲ್ಲೂ ಕೂಡ ಒಂದು ಕುಂಕುಮ ಇಲ್ದೇ ವಿಡಿಯೋ ಮಾಡ್ತಾ ಇದ್ದಾರೆ. ಎಂಥ ಕಾಲ ಬಂತ್ರಿ, ತನ್ನ ಧರ್ಮನ ಮರೆಯುವ ವಿಡಿಯೋ ಹಣನೇ ಮುಖ್ಯ ಆಗೋಯ್ತಾ? ತಂದೆ ತಾಯಿ ನೋಡ್ರಿ, ಅವ್ರಿಗೆ ಅವ್ರು ಏನೋ ಒಂದು ನನ್ನ ಮಗಳು ಬುದ್ಧಿವಂತಿಕೆ, ಅವಳು ಹೇಳಿದ್ದೆ ಸರಿ, ಮಾಡಿದ್ದೆ ಸರಿ ಅಂತೆ, ಅದರ ತಂದೆ ತಾಯಿಗೆ ಮೋಸ ಮಾಡಿಬಿಟ್ಟು ಹೋಗಿದ್ದಾಳೆ. ಇದು ಸರಿಯಲ್ಲ. ನಮ್ಮ ಹಿಂದೂ ಸಹೋದರರು ತುಂಬ ಹುಷಾರಾಗಿರಬೇಕು ಇಂಥ ಸೋಷಿಯಲ್ ಮೀಡ್ಯಾದಲ್ಲಿ, ಆಯಿತಾ? ತಂದೆ ತಾಯಿಗೆ ಮಾನ ಮರ್ಯಾದೆ ಕಳೆಯುವಂಥ ಕೆಲಸ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಜೀವನ ಹೆಂಗಿರುತ್ತೆ, ಯಾವಾಗ ಬದಲಾಗುತ್ತೆ, ಯಾರ ಜೊತೆ ಇದ್ರಿ ಅಂತೇಳಿ ಎಲ್ಲ ಭಗವಂತ ಬರೆದಿದ್ದಾನೆ. ಹಂಗಂತ ನಿಮ್ಮ ಆಯ್ಕೆಗಳು ಮಾಡಿಕೊಂಡು ಸಮಾಜದಲ್ಲಿ ಏನು ತಿದ್ದೋಕೆ ಹೊರಟಿದ್ದೀರಾ, ಏನು ಕಲಿಸೋಕೆ ಹೊರಟಿದ್ದೀರಾ ಅಂತ ನಮ್ಮ ಹಿಂದೂ ಸಂಘಟನೆ ಪರ ಹೋರಾಟಗಾರರು ಯಾವುದಕ್ಕೂ ಇದು ಬಿಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹಿಂಗೆ ಬಿಟ್ಟರೆ ಮುಂದೆ ಇದೇ ಥರ ನಡೀತಾನೆ ಇರ್ತಾವೆ ಕೇಸ್ಗಳು, ಸರಿನಾ? ಧನ್ಯವಾದ.